ಹಿಂದೆ ನಮಗೆ ಯಾರು ಸಹಾಯ ಸಹಕಾರಗಳು ಮಾಡ್ಯಾರೋ, ಹಿಂದೆ ಯಾರು ಕೊಟ್ಟಾರೋ ಆ ಗುರುವಿನ ಉಪಕಾರ ಸ್ಮರಣೆ ಇರ್ಬೇಕು ನಮಗೆ. ಯಾಕಪ್ಪ ಅಂತ ಕೇಳ್ರೆ, ಒಂದು ಮಾತು ಯಾರಾದ್ರೂ ಹೇಳಿರಪ್ಪ ಅಂತ ಕೇಳ್ರೆ ಆ ಮಾತನ್ನು ನೆನಪಿಟ್ಕೋಬೇಕು. ಯಾಕಂದ್ರೆ ಗುರು ಇರಲಿ ಇರದೇ ಇರಲಿ, ನ ಗುರುವರಧಿಕಂ, ಗುರುವಿನಕ್ಕಿಂತ ಅದಕ್ಕೆ ಯಾರು ಇದಾರಪ್ಪ ಅಂತ ಕೇಳ್ರೆ ಯಾರೂ ಇಲ್ಲ. ಅದಕ್ಕೆ ಶಂಕರಾಚಾರ್ಯರು ಒಂದು ಮಾತು ಹೇಳ್ತಾರಪ್ಪ, ಪಾಪರಹಿತ ಪದಂ ಗುರುಪದಂ, ಪರಹಿತ ಪದಂ ಗುರುಪದಂ, ರಹಿತ ಪದಂ ಗುರುಪದಂ, ಹಿತಪದಂ ಗುರುಪದಂ, ತಪದಂ ಗುರುಪದಂ ಅನ್ನೋ ಮಾತನ್ನು ಇಷ್ಟೆಲ್ಲ ಕಳಿತಕ್ಕಂಥವು ಯಾರಪ್ಪ ಅಂತ ಕೇಳ್ರೆ ಗುರು. ಗುರು ಸ್ವರೂಪೇ ಆಗಿರ್ತಕ್ಕಂಥವು ಏನು ಮಾಡ್ತಪ್ಪ ಅಂತ ಕೇಳ್ರೆ ಅವು ಎಲ್ಲ ಕಳಿತಕ್ಕಂಥ ಶಕ್ತಿ ಐತಿ. ಯಾಕಪ್ಪ ಅಂತ ಕೇಳ್ರೆ ಹಿಂದೆ ಅವರು ಭಜನೆ ಮಾಡ್ಕೊಂಡು ಕಾಕೋತ ಬಂದ ಅನ್ನೋ ಸಲುವಾಗಿ ಇವತ್ತು ಭಜನೆ ಮಾಡಿದೆ ನಾವು. ಅವರೇ ಯಾರು ಭಜನೆ ಮಾಡಲಿಲ್ಲಪ್ಪ ಅಂತ ಕೇಳ್ರೆ ಇವತ್ತು ನಾವು ಭಜನೆ ಮಾಡ್ತಿರ್ಕಿಲ್ಲ. ಅವ್ರ ನಿಮಿತ್ತವಾಗಿ ಇವತ್ತು ಸ್ಪರ್ಧವನ್ನಿಟ್ಟಾರು. ಯಾಕಪ್ಪ ಅಂತ ಕೇಳ್ರೆ ಶ್ರೀಮನ್ ನಿಜಗುಣ ಶಿವಗಳ ವಿರಚಿತವಾದ ಕೈವಲ್ಯ ಪದ್ಧತಿಯನ್ನು ಇಡ್ತಾರೆ ಎಲ್ಲ ಕಡೆ. ಯಾಕಪ್ಪ ಅಂತ ಕೇಳ್ರೆ ಕೈವಲ್ಯ ಪದ್ಧತಿ ಅಂದ್ರೆ ಏನಪ್ಪ ಅಂತ ಕೇಳ್ರೆ ಅದು ಮೋಕ್ಷದ ಪದ್ಧತಿ. ಕೈವಲ್ಯ ಅಂದ್ರೆ ಮೋಕ್ಷ. ಮೋಕ್ಷಕ್ಕೆ ಹೋಗುವಂಥ ಮಾರ್ಗ ಯಾವುದಪ್ಪ ಅಂತ ಕೇಳ್ರೆ ಐದು ಮೆಟ್ಟಲುಗಳನ್ನು ಮಾಡ್ಯಾರಲ್ಲ ರೀ. ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚಾರ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ ಅನ್ನೋ ಮಾತನ್ನ ಹೇಳ್ತಾರೆ. ಯಾಕಪ್ಪ ಅಂತ ಕೇಳ್ರೆ ಭಾಳ ಜನರಿಗೆ ಗೊತ್ತೈತಲ್ಲ. ಯಾಕಂತ ಕೇಳ್ರೆ ಶಿವಕಾರುಣ್ಯದಲ್ಲಿ ಏನಪ್ಪ ಅಂತ ಕೇಳ್ರೆ ಅಲ್ಲಿ ಪಡಿಬೇಕು. ಜೀವ ಸಂಬೋಧನದಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಅಲ್ಲಿ ಬಿಡೋದು. ಪಡಿ, ಬಿಡಿ, ನಡಿ, ತಡಿ, ಪಡಿ. ಶಿವಕಾರಣದಾಗ ಏನು ಪಡಿಬೇಕಪ್ಪ ಅಂತ ಕೇಳ್ರೆ ಶ್ರೋತ್ರಿಯ ಗುರುಣ ಪರಮಾತ್ಮನ ಕರುಣೆಯನ್ನು ಪಡಿಬೇಕು. ಜೀವ ಸಂಬೋಧನ ಮ್ಯಾಗ ಸ್ಥಳದಲ್ಲಿ ಏನಪ್ಪ ಅಂದ್ರೆ ಜೀವದ ಮ್ಯಾಗಿನ ವ್ಯಾಮೋಹವನ್ನು ಬಿಡಬೇಕು.
ನೀತಿ ಒಳಗೆ ಹೆಂಗಪ್ಪ ಅಂತ ಕೇಳಿ ನೀತಿ ಮಾರ್ಗದಂತೆ ನಡಿಬೇಕು. ಯೋಗದಲ್ಲಿ ಯೋಗಚ್ಚ ಚಿತ್ತ ವೃತ್ತಿ ನಿರೋಧ ಅಲ್ಲಿ ತಡಿಬೇಕು, ಜ್ಞಾನದಲ್ಲಿ ಮೋಕ್ಷವನ್ನು ಪಡಿಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ನಿಜಗುಣರು ಏನು ಮಾಡ್ರಪ್ಪ ಅಂತ ಕೇಳ್ರೆ ಅಲ್ಲಿ ಇಪ್ಪತ್ತೈದು ಭಾಗಗಳನ್ನ ಮಾಡ್ತಾರೆ. ಶಿವಕಾರಣ್ಯ ಸ್ಥಳದಲ್ಲಿ ಒಂದು ಭಾಗ ಮಾಡಿ, ಜೀವದಲ್ಲಿ ಒಂದು ಭಾಗ ಮಾಡಿ, ನೀತಿಯಲ್ಲಿ ಎರಡು ಭಾಗ ಮಾಡ್ತಾರೆ. ಯಾವಪ್ಪ ಅಂದ್ರೆ ನೀತಿ, ಕ್ರಿಯಾ, ಚರ್ಯೆ. ಒಂದರಿಂದ ಹತ್ತನೇ ಪದ್ಯದೊಳಗೆ ಬಾಪು ವಿಧಿ ನಿನಗೆ ಬಲ್ಲಿದರು ಬೇರೆ ಅಲ್ಲಿಯವರೆಗೆ ನೀತಿ, ಅಲ್ಲಿಂದ ಮಂದ ಮಂದ ಮತಿಗೆ ಅಲ್ಲಿ ತನಕ ಕ್ರಿಯಾ, ಅಲ್ಲಿಂದ ಮುಂದೆ ಮೂರು ಪದ್ಯನ ಚರ್ಯದಾಗ ಬರೀತಾರು. ಯೋಗದಾಗ ಲಯಯೋಗ, ಹಠಯೋಗ, ರಾಜಯೋಗ, ಶಿವಯೋಗ, ಮಂತ್ರಯೋಗ ಅಂತ ಬರೀತಾರು. ಜ್ಞಾನಕ್ಕೆ ಏನು ಬರೀತಾರಪ್ಪ ಅಂತ ಕೇಳ್ರೆ ಹದಿನಾರು ಸ್ಥಳ ಮಾಡ್ತಾರೆ. ಅನುಬಂಧ ಚತುಷ್ಟಿ ಎಂಟು ಪದ್ಯಗಳನ್ನು ಕೊಟ್ಟು, ಸದಾದಿ ಸೂತ್ರ ಪದವನ್ನು ಕೊಟ್ಟು, ಅಲ್ಲಿ ಮುಂದೆ ಸದ್ರೂಪ, ಚಿದ್ರೂಪ, ಆನಂದ, ನಿತ್ಯ, ಪರಿಪೂರ್ಣ, ಸದಾದಿ ಸೂತ್ರಪದ, ಗುರುವಿನ ಉಪಕಾರ ಸ್ಮರಣೆ ಅಂತಕ್ಕಂತಾರೆ ಸೂತ್ರಪದದಲ್ಲಿ ಕೊಟ್ಟಾರ ಅವರು. ನಿನ್ನ ನಿಜ ವಿಧನೆ ತಿಳಿ ಬೇರೆ ಎಣ್ಣದಲೇ ಮನುಜ, ಇದಂ ಎನಿಸಿಹುದಾವುದು ಅದಕ್ಕೆ ತಾನಾಶ್ರಯ ಪದವಾಗಿ ಬಾಧೆಯೊಂದದೆ ತೋರುತಿಹ ಸತ್ಯ ನಿನ್ನ ನಿಜ. ಎರಡನೇದಾವ್ರಿ ಮೂರವಸ್ಥೆಗಳು ತೋರುವ ಅಖಿಳವನು ಬೇರಿಟ್ಟರಿವುದಾಗಿ ಮೀರಬಾರದ ಚಿತ್ತೇ ನಿನ್ನ ನಿಜ. ಅಲ್ಲಿ ಸತ್ಯ ಆಯಿತು, ಚಿತ್ತ ಆಯಿತು. ಎಲ್ಲವನ ಆರೈ ಎಲ್ಲವನ ಆರೈದು ನೋಡಲಿಲ್ಲ ಎನಿಸಿದ ನೇಹವೆಲ್ಲಿ ನೆಲೆಸಿದು ನೆಲೆಸುವುದು ತನ್ನಲ್ಲಿ ಅದರಿಂದ ಸುಖ. ಪ್ರಾಗ್ಭಾವ ಮೊದಲಾದ ವಿಘಟಾಳಿಗಳಿಗಲ್ಲ ಅದು ಹೇಗೈದು ತನ್ನೊಳಗಿಲ್ಲವಾಗಿ ವಿಚಾರಿಸಿ ನಿತ್ಯ ಗಗನಾದಿಗಳು ತನ್ನೊಳಗೆದ ಕಾರಣದಿಂದ ಮಿಗೆ ಪೂರ್ಣ ಪದಂ ಎಂತು ಬಗೆ ಶಂಭುಲಿಂಗವೇ. ಪೂರ್ಣ ಅದು ಸತ್ತು ಚಿತ್ತ ನಿತ್ಯ ಆನಂದ ಪೂರ್ಣ ಅಂತಕ್ಕಂಥ ಇಲ್ಲಿ ಲಕ್ಷಣಗಳು ಕೊಡ್ತಾರೆ. ಯಾಕಪ್ಪ ಅಂತ ಕಡೆ ಹಿಂಗೆ ಕೊಟ್ಟದ್ರಿ, ಅಲ್ಲಿ ಈ ಸಂಸಾರದಲ್ಲಿ ಏನು ಇಲ್ಲ ಇದನ್ನು ಬಿಡಿಸೋ ಸಲುವಾಗಿ ಇದನ್ನೆಲ್ಲ ಪದ್ಯಗಳು ಬರ್ತಾರೆ ಅವ್ರು. ಯಾಕಪ್ಪ ಅಂತ ಕೇಳ್ರೆ ಎರಡು ಬರ್ತಾವು, ಎರಡು ಹೋಗ್ತಾವು, ಎರಡು ಬರೋದು ಹೋಗೋದು ಮಾಡ್ತಾವು. ಎರಡು ಹೋದ್ರೆ ಬರಂಗಿಲ್ಲ, ಎರಡು ಬಂದ್ರೆ ಹೋಗಂಗಿಲ್ಲ, ಎರಡು ಬರೋದು ಹೋಗೋದು ಮಾಡ್ತಾವು. ಯಾವುವು? ಎರಡು ಹೋದ್ರೆ ಬರಂಗಿಲ್ಲ ಅಂದ್ರೆ ಮಾನ ಪ್ರಾಣ. ಎರಡು ಬರೋದು ಹೋಗೋದು ಮಾಡ್ತಾವಂದ್ರೆ ಶ್ರೀಮಂತಿಕೆ ಬಡತನ. ಎರಡು ಬಂದ್ರೆ ಹೋಗಂಗಿಲ್ಲ ಅಂದ್ರೆ ಧರ್ಮ ಕೀರ್ತಿ. ಇವತ್ತು ನಮ್ಮ ಅಲ್ಕನೂರು ಸಿದ್ಲಿಂಗ ಮಾಸ್ತರ್ ಅವ್ರದ್ದು ಇದೆಲ್ಲ ಈಗ ಯಾಕೆ ಸ್ಪರ್ಧೆ ಇಡಬೇಕು, ಅವ್ರನ್ನ ಅವ್ರನ್ನ ಸ್ಮರಣೆ ಮಾಡ್ಬೇಕಪ್ಪ ಅಂತ ಕೇಳ್ರೆ ಅವ್ರು ಕೀರ್ತಿ ಮಾಡಿ ಹೋಗ್ಯಾರ್ರಿ. ನೀನು ಹುಟ್ಟುವಾಗ ಜಗವು ನಗುತ್ತಿರಲಿ, ನೀನು ಅಳುತ್ತಿರಲಿ, ನೀನು ಸಾಯುವಾಗ ಜಗವು ಅಳುತ್ತಿರಲಿ, ನೀನು ನಗುತ್ತಿರಲಿ. ಇದರ ಅರ್ಥ ಏನಪ್ಪ ಅಂತ ಕೇಳ್ರೆ, ನೀನು ಹುಟ್ಟುವಾಗ ಜಗವು ನಗುತ್ತಿರಲಿ, ನೀನು ಅಳುತ್ತಿರಲಿ, ಕೂಸು ಅಳ್ತಿರ್ತೈತಿ, ಜಗತ್ತು ಗಂಡು ಹುಟ್ಟತೈತಿ ನಗುತ್ತಿರ್ತೈತಿ, ಹೌದಲ್ರಿ? ಆದ್ರೆ ಹಂಗಾಗ್ಬಾರ್ದು, ಸಾಯುವಾಗ ಜಗತ್ತು ನಗಬಾರ್ದು. ನೀನು ಸಾಯುವಾಗ ಜಗವು ಅಳುತ್ತಿರಲಿ, ನೀನು ನಗುತ್ತಿರಲಿ. ಎಂಥ ಪುಣ್ಯಾತ್ಮನ ಕಳ್ಕೊತಿದ್ರೆ ಜಗತ್ತು ಅಳ್ತಿರ್ಬೇಕು, ನೀನು ನಕ್ಕೋತಿದ್ರ ಅಂತ ಪಾರಾದ್ನ ಹೋಗ್ಬೇಕು. ಯಾಕಪ್ಪ ಅಂತ ಕೇಳ್ರೆ ನಿನ್ನ ಹಡ್ದವ್ರು ನೀನು ಹಿಂಬಾಲ ಬರಂಗಿಲ್ಲ. ಹೊತ್ತು ನವಮಾಸ ಪರ್ಯಂತ ಗರ್ಭದಲ್ಲಿ ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತು ವಸ್ತ್ರವನ್ನು ಇಕ್ಕಿ ಸಲುಹಿದ ತಾಯಿ ತಂದೆ ಹೊತ್ತುಗಳೆವರಲ್ಲದೆ ಬೆನ್ನತ್ತಿ ಬಹರೆ.
ತಾಯಿ ತಂದೆ ನಿನ್ನ ಬೆನ್ನತ್ತಿ ಬರಂಗಿಲ್ಲ. ನನ್ನ ಮಗ ಸತ್ತು ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು ಹೇಳ್ಕೊತ ಕೊಡ್ತಕ್ಕರೆ ಬರಂಗಿಲ್ಲ. ಅದಕ್ಕಾಗಿ ನಾಮಸ್ಮರಣೆ ಮಾಡು. ನಾರಾಯಣ ನಾಮ ನೆರೆ ಬಾಹುದಲ್ಲದೆ ಆರು ಸಂಗಡ ಬಾಹುರಿಲ್ಲ. ಇನ್ನು ಹೆಂಡತರೇ ಬರ್ತಾರன்னு ಕೇಳ್ತಾರೆ ಅವ್ರು, ಅಕ್ಕಿ ಬರಂಗಿಲ್ಲ. ಇದು ವೈರಾಗ್ಯ ಮಾಡ್ತಾರೆ. ಯಾಕಂದ್ರೆ ಗುರು ಬಂಧು ಬುಧ ಜನರು ನಿಂತ ಅಗ್ನಿ ಸಾಕ್ಷಿಯಾಗಿ ಕರಪಿಡಿದು ದಾರಿಗೆ ನೆರೆದುಕೊಂಡು ತರುಣಿ ಇನಿಯನ ಹರಣ ಹೋಗಲು ಬರುವುದ ಕಂಜಿದಾರು ಗತಿ ಎಂಬೋಳು. ಆಕೆ ಏನಪ್ಪ ಅಂತ ಕೇಳ್ರೆ, ಗುರು ಬಂಧು ಬುಧ ಜನರು ನಿಂತ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರ್ತಾರ್ರಿ. ಕರೆಪಿಡಿದು ದಾರಿಯ ನೆರೆದುಕೊಂಡು ನಿನಗೆ ಅವ ಮಗನ ಮಗಳನ್ನ ಕೊಟ್ಟು ಬಿಡ್ತಾರ್ರಿ. ಅವಾಗ ಏನಾಯ್ತಪ್ಪ ಕೇಳ್ರೆ, ತರುಣಿ ಇನಿಯ ಆ ಹೆಣ್ಮಗಳ ಗಂಡ ಹರಣ ಹೋಗಲು ಅಂದ್ರೆ ಸಾಯೋನು. ಆಕೆ ಯಾಕೆ ಅಳ್ತಾಳಪ್ಪ ಅಂತ ಕೇಳ್ರೆ, ನನ್ನ ಗಂಡ ಸತ್ತ ತಳಂಗಿಲ್ಲ, ಇನ್ನು ಬರುವಂಥ ಕಷ್ಟಕ್ಕೆ ಆರು ಗತಿ ಅಂದವಳು. ಬರುವುದ ಕಂಜಿ ಆರು ಗತಿ ಎಂಬೋಳು. ಇನ್ನು ಬರ್ತಕ್ಕಂಥ ದೀಪಾವಳಿ ಹಬ್ಬ ಯಾರು ಮಾಡೋರು? ಒಂದು ಮಕ್ಕಳು ಕಸಾರಿಗೆ ಬಂದ್ರೆ ಯಾರು ಮಾಡೋರು? ಆರೋಗ್ಯ ತಪ್ಪರೆ ಯಾರು ನೋಡೋರು? ಬರುವುದ ಕಂಜಿ ಆರು ಗತಿ ಎಂಬಳು ಹಿಂಗೆ ಆಡ್ತಾಳೆ ಆಕೆ. ಇನ್ನು ಮಕ್ಕಳರ ನಿನ್ನ ಹಿಂಬಾಲ್ ಬರ್ತಾರಂದ್ರೆ, ಮನೆ ಮಕ್ಕಳು ತಮ್ಮ ಧನಕ್ಕೆ ಬಡಿದಾಡುವರು, ಧನಕ್ಕಾಗಿ ನಿನ್ನನ್ನೇ ನಂಬಿದವರು, ಅನುಮಾನವೇಕೆ ಜೀವ ತೊಲಗಿದ ಕ್ಷಣ ಮುನ್ನೊಂದು ಅರೆಗಳಿಗೆ ನಿಲ್ಲಗೊಡರು. ನೀವು ಭಾಳ ಒಂದು ನೂರು ಎಕರೆ ಜಮೀನು ಗಣಿಸಿದ್ವಿ ಅಂದ್ರೂ ಸತ್ತ ಅರ್ಧ ತಾಸಿನಾಗ ಅಂದ್ರೆ ಎಬ್ಸಂತಾರ. ಅನುಮಾನವೇಕೆ ಜೀವ ತೊಲಗಿದ ಕ್ಷಣ ಮುನ್ನೊಂದು ಅರೆಗಳಿಗೆ ನಿಲಗೂಡರು. ಇನ್ನು ನಿನ್ನ ಬಂಧು ಬಾಳಗರ ಮತ್ತು ಗೆಳೆಯರು ಬರ್ತಾರಂದ್ರೆ ಸುತ್ತೆಲ್ಲ ಕುಳ್ಳಿರ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು. ನಿನ್ನ ಗೆಳೆಯರ ದೋಸ್ತರೆಲ್ಲ ಭಾಳ ನಿನ್ನ ಕರ್ಕೊಂಡು ಪಾರ್ಟಿ ಮಾಡ್ತಾರೆ, ಅವರು ಬರಂಗಿಲ್ಲ. ಸುತ್ತೆಲ್ಲ ಕುಳ್ಳಿರ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕಣವರು, ಹಿತ್ತಲ ಕಸಕ್ಕಿಂತ ಅತ್ತತ್ತ ಈ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯೊಳು ಬಿಸುಡುವರು, ಬೆಂಕಿ ಹಾಕಿ ಸುಟ್ಟು ತೆಗಿತಾರೆ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ನೀ ಏನು ಮಾಡಪ್ಪ ಅಂತ ಕೇಳ್ರೆ, ಹರಣ ಹೋಗದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ, ಪರಗತಿಗೆ ಅಂದ್ರೆ ಮೋಕ್ಷ, ಪರಗತಿಗೆ ಸಾಧನ ಮಾಡಿಕೊಳ್ಳಯ್ಯ. ಕರುಣಾಂಭುಣಿದಿಕಾಗಿ ನೆಲೆಯಾದ ಕೇಶವನ ಚರಣವ ನಿರುತದಲ್ಲಿ ನೆನೆ ನೆನೆದು ಸುಖಿಯಾಗು ಮನುಜ. ನಿನ್ನ ಹಿಂಬಾಲ ಯಾರೂ ಬರಂಗಿಲ್ಲ, ನಾರಾಯಣ ನಾಮ ನೆನೆ. ಅದಕ್ಕಾಗಿ ಇಲ್ಲಿ ಏನು ಮಾಡ್ರಪ್ಪ ಅಂತ ಕೇಳ್ರೆ, ಭಜನೆ ಅಂದ್ರೆ ನಾಮಸ್ಮರಣೆ. ಭಜ್ಯಧಾತುವಿನಿಂದ ಉತ್ಪತ್ತಿಯಾದದ್ದು ಭಜನೆ. ತಿಳ್ಕೊಳ್ಳೋದಕ್ಕಾಗಿ ಮಾಡೋದಕ್ಕೂ ಭಜನೆ. ಯಾಕೆ ಬಂದ್ರೆ ತಿಳಿದು ಹಾಡ್ಬೇಕು. ಯಾಕಂದ್ರೆ ಇಲ್ಲೊಂದು ಅಪಭ್ರಂಶ ಆಗೈತೆ. ಏನಂದ್ರೆ ಚಲುಪಾಲ ಚೆಲ್ಲಿ ಸೂರ್ಯಗುಡಿವಂತೆ ಅಂತ ಹಾಡ್ತಿರ್ತಾರೋ ಅವ್ರಿಗೆ ನಿಲ್ಲಾಕ ಬರಂಗಿಲ್ಲ, ಇದು ತಪ್ಪಾಗ್ತೈತಿ. ಅದು ಯಾದಷ್ಟು ಮಟ್ಟಿಗೆ ಆ ಕುಡಿಯೋಲ್ಲ ಕುಡಿಯೋರು ಅದು ಹಾಡಿ ಅರ್ಥ ಮಾಡ್ಕೊಂಡು ಹಾಡ್ರೆ ಭಾಳ ಚಲೋ. ಕೇಳೋಂಗ ಅರ್ಥ ಆಗಿರ್ತೈತಿ, ಇವಾಗ ನಿಲ್ಲಾಕ ಬರೋದಂತಾರ ಅವ್ರು. ಚಲುಪಾಲ ಚೆಲ್ಲಿ ಸುರೆಗುಡಿವಂತೆ ಮಧುರಾನ್ನದ ಒಲವರತು ಪಳೆ ಮಾಂಸವನ್ನು ಭಕ್ಷಿಪಂತೆ ಗೆಲುವು ಬರಲೊಲ್ಲದೆ ಮಹಾರುಜೆಯನ್ನು ಉಂಬಂತೆ ಸಲೆತತ್ವ ಮಧ್ಯಗೆಡಿಸಿ ಮರವೆಗಳು ಸುರಿವೆ ಯಾಕೆ ವಿರತಿ ಎನ್ನುವುದು ಹೀನ ವಿಷಯಗಳು ನೊಲಿವೆ ಕಾಕು ಮಾನಸವೇ ನಿನಗೆ ಅದರೊಳೇನುಂಟು ಅಂತ ಹೇಳ್ತಾರೋ. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಪದ್ಯ ನಿಜಗುಂಡ್ರದು ಹೆಂಗಪ್ಪ ಅದಕ್ಕೆ ನಿಜಗುಂಡ್ರದಾಗಲಿ, ಸರ್ಭೂಷಣ ಆಗಲಿ, ಮಹಾಲಿಂಗರಂಗರಾಗಲಿ, ಕನಕದಾಸರಾಗಲಿ, ಪುರಂದರದಾಸ, ಈಗ ಅವ್ರು ಯಾರೋ ಬರ್ದ ವರಕವಿ ಆಗಲಿ ನರಕವಿ ಆಗಲಿ ಅದ್ರಾಗ ಅರ್ಥ ಇರ್ತೈತಿ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಯಾಕಪ್ಪ ಅಂತ ಕೇಳ್ರೆ ಅರ್ಥ ಮಾಡ್ಕೊಂಡು ಹಾಡ್ಬೇಕ್ರಿ, ಅರ್ಥ ಮಾಡ್ಕೊಂಡು ಹಾಡ್ಬೇಕು. ಯಾಕಪ್ಪ ಅಂತ ಕೇಳ್ರೆ, ವೇದ ಊದದಿ ಬಿನ ಗುರುಲ ಕೈ ಲಾಗ ಲವಣ ಸಮಾನ ಗುರು ಮುಖದ್ವಾರವೇ ಅಮೃತ. ಅದಕ್ಕೆ ಯಾರೋ ಒಬ್ಬ ಶ್ರೋತ್ರಿಯ ಭ್ರಷ್ಟ ಗುರುನ ಕಡೆ ತಿಳಿಸ್ಕೊಂಡು ಯಾಕೆ ಸ್ಪರ್ಧಾದಾಗ ಎಲ್ಲರಿಗೂ ನಮಗಾಗಲಿ ನಿಮಗಾಗಲಿ ನಂಬರ್ ಅಂದ್ರೆ ಹೊಳ್ಳಿ ನೀವು ಕ್ಯಾಸೆಟ್ ಹಚ್ಚಿ ಕೇಳ್ಬೇಕು ಅದನ್ನು. ನೀವು ಹಾಡು ಪದ್ಯಗಳನ್ನ ನಾವು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡು ಕೇಳಿದ್ರೆ, ಯಾಕಂದ್ರೆ ಮಧ್ಯದೊಳ ಯಾವ ರೂಪ ನಿನಗೆ ನಿಜ ಓದೋತು ಹಾಡಿದ, ಸರಿಯಾದಾಗ ನಿನಗೆ ಯಾವ ರೂಪ ನಿಜ ಓದೋತು ಹಾಡಿದವು. ಮಧ್ಯದೊಳ ಅಂದ್ರೆ ಮಧ್ಯ ಅಂದ್ರೆ ಸರಿ, ಮಧ್ಯದೊಳ ಯಾವ ರೂಪ ನಿನಗೆ ನಿಜ ಓದು ನಡುವ, ಹೌದಲ್ರಿ? ಮೊದಲು ಇಲ್ಲ ಕೊನೆಗೂ ಇಲ್ಲ. ಈ ರೂಪ ಇದು ಇದು ಯಾವ್ದು ಕರಿ ಅಂದ್ರೆ ಮಧ್ಯ ಅಂದ್ರೆ ಸರಿ ಅಂದ್ ಮತ್ತೆ ಮಾರ್ಸ್ ಹಂಗೆ ಹಾಕ್ತಾರೆ ನಿಮ್ಗೆ, ಹಾಕಂಗಿಲ್ಲ. ಅದಕ್ಕಾಗಿ ತಪ್ಪು ನಮ್ಮ ತಪ್ಪು ನಮ್ಗೆ ಅರಿವಾಗಂಗಿಲ್ಲ, ನಾವು ತಿಳ್ಕೊಂಡು ಹಾಡಬೇಕು. ಅದಕ್ಕಾಗಿ ಇಲ್ಲಿವರೆಗೆ ಮಾತಾಡಿದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಅವರಿಗೂ ನಮಸ್ಕಾರ ಹೇಳುತ್ತಾ ನನ್ನಾಡುವ ಗುರುಚರಣ ಗುರುಚರಣ ಅರ್ಪಿಸಿ ಮಂಗಲ ಮಾಡ್ತಾ ಇದ್ದೀನಿ. ಜಯ ಮಂಗಳಂ, ಜಯ ನಮಃ ಪಾರ್ವತಿ ಪತೇ ಶಿವ ಹರ ಮಾ.